ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಾವು ನಮ್ಮ ಮನೆಗಳಲ್ಲಿ ಯಂತ್ರವನ್ನು ಇಡ್ತೀವಿ. ಗುರುಗಳು ಕೈಯಿಂದ ಬರ್ಸಿ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಅಷ್ಟ ದಿಗ್ಬಂಧನವನ್ನು ಹಾಕಿ ಆ ಯಂತ್ರಕ್ಕೆ ವಿಶೇಷವಾಗಿರ್ತಕ್ಕಂಥ ಮಂತ್ರಜಪವನ್ನು ಮಾಡಿ ಕೊಟ್ಟಿರ್ತಕ್ಕಂಥ ಯಂತ್ರ. ಈ ರೋಡ್ ಸೈಡ್ಗಳಲ್ಲಿ ಸಿಗುವಂತಹ ಪ್ರಿಂಟೆಡ್ ಯಂತ್ರಗಳಲ್ಲ, ಅದ್ಭುತವಾಗಿ ಕೈಯಲ್ಲೇ ಬರೆದಿರ್ತಕ್ಕಂಥ ಯಂತ್ರಗಳು. ಅಂತಹ ಯಂತ್ರಗಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಕೊಡುವಂತಹ ಕಾರ್ಯವನ್ನು ನೀವೆಲ್ಲ ಮಾಡಬೇಕು. ಬರೀ ಯಂತ್ರಗಳಿಗೆ ಮಾತ್ರ ಅಲ್ಲ, ನವರತ್ನಗಳು ಅಂತ ಹೇಳಿ ಕರಿತೀವಿ. ನಿಮಗೆ ರಿಯಲ್ ಆಗಿರ್ತಕ್ಕಂಥ ರತ್ನಗಳು, ವಜ್ರ, ಪಚ್ಚೆ, ನೀಲ, ಗೋಮೇಧಿಕ, ಮುತ್ತು, ಮಾಣಿಕ್ಯ, ಪ್ರತಿಯೊಂದು ಹಳ್ಳುಗಳಿಗೂ, ಒಂಬತ್ತು ಹಳ್ಳುಗಳಿಗೂ ಒಂದು ವಿಶೇಷವಾಗಿ ನಾನು ಹೇಳುವಂಥ ವಿಧಾನದಲ್ಲಿ ಶಕ್ತಿ ಕೊಡುವಂಥ ವಿಚಾರ, ಅಂದರೆ ಎನರ್ಜಿ ಕೊಡುವಂಥ ವಿಚಾರ. ಈ ಎನರ್ಜಿಯನ್ನು ಕೊಟ್ಟಾಗ ಏನಾಗತ್ತಂದರೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಯೋಗ ಅಂತಕ್ಕಂಥದ್ದು ಪ್ರಾರಂಭ ಆಗುತ್ತೆ. ಆ ಯೋಗದಿಂದ ನಿಮ್ಮ ಕೆಲಸಗಳೆಲ್ಲವೂ ಆಗ್ತಾ ಹೋಗುತ್ತೆ. ಆಯಾ ಯಂತ್ರಗಳಿಗೆ ಥರಥರದ ಒಂದು ಶಕ್ತಿಗಳಿದೆ. ಶತ್ರುಗಳಿಗೆ ಒಂದು ಯಂತ್ರ ಇದೆ, ಲಕ್ಷ್ಮೀ ಪ್ರಾಪ್ತಿಗೆ ಒಂದು ಯಂತ್ರ ಇದೆ, ನಿಮ್ಮ ಮನೆಯಲ್ಲಿ ಆರೋಗ್ಯಕ್ಕೆ ಒಂದು ಯಂತ್ರ ಇದೆ, ನಿಮ್ಮ ಆರೋಗ್ಯಕ್ಕೆ ಒಂದು ಯಂತ್ರ ಇದೆ. ಈ ಥರ ನಾನಾ ರೀತಿಯ ದೇವಾನು ದೇವತೆಗಳ ಯಂತ್ರ ಇದೆ. ಆ ಯಂತ್ರಗಳಿಗೆ ಶಕ್ತಿಯನ್ನು ಕೊಡಬೇಕು ಅಂತ ಹೇಳಿದ್ರೆ ತುಂಬ ಸಣ್ಣದಾಗಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ಒಂದು ವಿಚಾರವನ್ನು ನಾನು ನಿಮ್ಗೆ ಹೇಳೋಕ್ಕೆ ಹೊರಡ್ತೀನಿ. ಏನಂತ ಹೇಳಿದ್ರೆ, ರಕ್ತಚಂದನ ಮತ್ತು ಕರಿಭೂತಾಳಿ, ರಕ್ತಚಂದನ ಮತ್ತು ಕರಿಭೂತಾಳಿ ಇದೆರಡನ್ನೂ ಕೂಡ ಒಂದು ಗಂಧದ ಮೇಲೆ ಕಲ್ಲ ಮೇಲೆ ಚೆನ್ನಾಗಿ ಅದನ್ನು ಅರೆದು ಪೇಸ್ಟ್ ಮಾಡಿ ಎರಡನ್ನೂ ಸೇರಿಸಿ ತುಳಸಿ ರಸವನ್ನು ಅದಕ್ಕೆ ಬೆರೆಸಿ, ಆಯಿತಾ. ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಮಂತ್ರ ಅಂತ ಹೇಳಿದ್ರೆ ಸುದರ್ಶನ ಮಂತ್ರ. ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ವರಾಯ ಪರಮಪುರುಷಾಯ ಪರಮಾತ್ಮನೇ ಪರಕರ್ಮ ಯಂತ್ರ ತಂತ್ರ ಮಂತ್ರ ಔಷಧ ಅಸ್ತ್ರ ಶಸ್ತ್ರಾಣಿ ಸಂವರ ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತೆ ಜ್ವಾಲಾಪರಿದಾಯ ಸರ್ವದಿಕ್ಷೋ ಪ್ರಣಕರಾಯ ಪೂಂಪಟ್ ಪೂಂಪಟ್ ಸ್ವಾಹ ಅಂತಕ್ಕಂಥ ಸುದರ್ಶನ ಮಂತ್ರ. ಈ ಸುದರ್ಶನ ಮಂತ್ರದಿಂದ ಈ ಒಂದು ಪೇಸ್ಟನ್ನು ಕಲ್ಲುಗಳಿಗೆ ಯಂತ್ರಗಳಿಗೆ ಹಚ್ಚಿದಾಗ ಬಹಳ ಒಂದು ಎನರ್ಜೆಟಿಕ್ ಆಗಿ ಅದು ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡುತ್ತೆ.
ಈಗ ಯಂತ್ರಗಳಿಗೆ ಅಂತ ಹೇಳಿದ್ರೆ ಒಂದು ವರ್ಷ ಅದರ ಆಯಸ್ಸಿರುತ್ತೆ. ಆ ಒಂದು ವರ್ಷದ ನಂತರ ಯಂತ್ರಗಳು ಕೆಲಸ ಮಾಡಲ್ಲ. ಕೆಲವು ಯಂತ್ರಗಳು ಕೆಲವು ಯಂತ್ರಗಳು ಲೈಫ್ ಟೈಮ್ ಇರ್ತವೆ. ಆ ಲೈಫ್ ಟೈಮ್ ಇರ್ತಕ್ಕಂಥ ಯಂತ್ರಗಳಿಗೆ ಇದನ್ನು ಹಚ್ಚಬೋದು. ಅಥವಾ ಕೆಲವು ಯಂತ್ರಗಳು ಕೆಲಸ ಮಾಡ್ತಾ ಇಲ್ಲ ಅಂಥೇಳಿ ನಿಮಗೆ ಅನ್ನಿಸ್ದಾಗ ಅಥವಾ ಪ್ರಶ್ನೆ ಹಾಕಿ ನೋಡಿದಾಗ ಆ ಯಂತ್ರಗಳಿಗೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಮಾಡ್ಬೋದು. ಅದೇ ರೀತಿಯಾಗಿ ನೀವು ಉಂಗುರವನ್ನು ಮಾಡಿಸ್ಕೊಂಡಿರ್ತೀರ, ಪೆಂಡೆಂಟನ್ನು ಮಾಡಿಸ್ಕೊಂಡಿರ್ತೀರ, ಹರಳುಗಳು ಹಾಕ್ಕೊಂಡು ಇಷ್ಟು ಟೈಮ್ ಆಯಿತು ಏನೂ ಆಗ್ತಾಯಿಲ್ಲ ನಮಗೆ, ಜೀವನದಲ್ಲಿ ತುಂಬ ತೊಂದರೆ ಆಗಿದೆ ಅಂದಾಗ ಆ ಹರಳುಗಳನ್ನು ಅವ್ರು ಏನು ಮಾಡಿರ್ತಾರೆ ಅಂದರೆ ನಿಮ್ಮ ಜನ್ಮಪತ್ರಿಕೆಗಳು ನೋಡಿ ಕೊಟ್ಟಿರ್ತಾರೆ. ಅಂತಹ ಹರಳುಗಳಿಗೆ ಚೆನ್ನಾಗಿ ತೊಳೆದು ನಾವು ಆ ಉಂಗುರ ಅಥವಾ ಪೆಂಡೆಂಟನ್ನು ಇದೇ ಪೇಸ್ಟನ್ನು ಹಚ್ಚಿ ಜಪವನ್ನು ಮಾಡಿ ವಿಶೇಷವಾಗಿರ್ತಕ್ಕಂಥ ಧರಿಸಿದಾಗ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಎನರ್ಜಿ ಉಂಟಾಗತ್ತೆ. ಮತ್ತು ನೀವು ಎಲ್ಲ ಕೆಲಸದಲ್ಲೂ ಕೂಡ ಗೆಲ್ತಾ ಹೋಗ್ತೀರ. ಅಂತಹ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ನಾನು ಹೇಳಿರ್ತಕ್ಕಂಥ ಈ ಒಂದು ವಿಶೇಷವಾಗಿರ್ತಕ್ಕಂಥ ರಕ್ತಚಂದನ ಮತ್ತು ಕರಿಭೂತಾಳಿಯ ಒಂದು ಪೇಸ್ಟಲ್ಲಿದೆ. ಅದ್ರ ಜೊತೆಗೆ ನೀವು ಕೊಡುವಂಥ ಮಂತ್ರ ಬಹಳ ಚೆನ್ನಾಗಿ ಕೆಲಸ ಮಾಡಿ ಜೀವನದಲ್ಲಿ ನಿಮಗೆ ಅದೃಷ್ಟವಂತನಾಗಿ ಮಾಡುತ್ತೆ. ನಮಸ್ಕಾರ.